ಮರಿ ಮಾರ್ತೀಯಾ ದುಡ್ಡು, ಮೊಟ್ಟೆ ಮಾರ್ತೀಯಾ ದುಡ್ಡು, ಕೋಳಿ ಮಾರ್ತೀಯಾ ದುಡ್ಡು, ಹುಂಜ ಮಾರ್ತೀಯಾ ದುಡ್ಡು. ಇಲ್ಲಿ ನಿನಗೆ ಮೋರ್ಟಾಲಿಟಿ ನಾಟಿ ಕೋಳಿಗೆ ತುಂಬ ಕಡಿಮೆ. ಏಳ್ನೂರೈವತ್ತರಿಂದ ಸಾವಿರ ರೂಪಾಯಿಗೆ ಒಂದು ಹುಂಜ ಕೊಡ್ತೀವಿ. ಎಲ್ಲ ಕಿಂಗ್ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ. ಇದು ಎರಡು ಮೂರು ಕೋಳಿ ಮರಿಗಳಿದು ಎಲ್ಲ ಒಟ್ಟಿಗೆ ಬಿಟ್ಟು ಒಂದು ಕೋಳಿನ ಮಾತ್ರ ಇಲ್ಲಿ ಬಿಡ್ತೀವಿ. ಮನೆಗಳ ಹತ್ರ ಕೋಳಿ ಸಾಕಿದ್ರೆ ಹಾವು ಬರುತ್ತೆ ಅಂತ, ಇದು ಖಂಡಿತ ಸುಳ್ಳು. ಕೆಲವು ಜಾಗದಲ್ಲಿ ಅರ್ಧ ಉಳುಮೆ ಅವೇ ಮಾಡ್ತವೆ, ಕೆತ್ಕಿ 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 ಕಾಲಲ್ಲಿ ಪರಿಚಿ ಉಳುಮೆ ಮಾಡ್ತವೆ. ಇದು ಸಣ್ಣ ಪ್ರಮಾಣದಿಂದ ಶುರು ಮಾಡಿಕೊಂಡು ನಿಮ್ಮ ಲಾಭದಾಯಕನ ನೀವೇ ಹೆಚ್ಚಿಗೆ ಮಾಡ್ಕೊಳೋದ್ರಲ್ಲಿ ತಪ್ಪೇನಿಲ್ಲ.
ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ರೆಡ್ಡಿ ಅಂತ. ನಾನು ಬೇಸಿಕಲಿ ಸಿವಿಲ್ ಇಂಜಿನಿಯರ್ ಸರ್, ಬೆಂಗಳೂರಿಂದ ಬಂದಿರೋರು.
ಹಾಂ, ಈಗ ನಾವು ಫಸ್ಟು ಶುರು ಮಾಡಿದಾಗ ನಾನು ಹತ್ತು ಹತ್ತು ಹದಿಮೂರು ಕೋಳಿನ ಏನೋ ನಾನು ಕಡಕ್ನಾಥ್ ತಂದಿದ್ದು. ಇಲ್ಲಿ ಪಕ್ಕ ತೋಟದವ್ರ ಹತ್ರ ಒಂದು ಒಂದು ನಾಲ್ಕೈದು ಕೋಳಿ ನಮ್ಮ ಮನೆ ನಮ್ಮ ಮನೆಯವ್ರು ತೊಗೊಂಡಿದ್ರು. ಎಲ್ಲ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಸಣ್ಣ ಮರಿಗಳು ತೊಗೊಂಡಿದ್ದು. ಒಂದು ನಾಲ್ಕೈದು ತಿಂಗಳಿಗೆಲ್ಲ ಮೊಟ್ಟೆಗೆ ಬಂತು. ಮತ್ತು ಇವು ಕಡಕ್ನಾಥ್ ನಾನು ತಂದಿದ್ದು ಮರಿಗಳು ತೊಗೊಂಡು ಅವನು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಅಷ್ಟೊತ್ತಿಗೆ ಅವು ಮೊಟ್ಟೆಗೆ ಬಂತು. ಸೊ ಈಗ ಈ ನಮ್ಮಲ್ಲಿ ನಾನು ಫಸ್ಟು ಶುರು ಮಾಡಿದಾಗ ನಾನು ಹದಿಮೂರು ಕೋಳಿ ಇದು ಅದೊಂದು ಏಳೆಂಟು ಕೋಳಿ ಎಲ್ಲ ಒಂದು ಇಪ್ಪತ್ತಂತ ಇಟ್ಕೊಂಡ್ರೆ ಇವತ್ತು ಇಲ್ಲಿ ಕಣ್ಣಿಗೆ ಕಾಣಿಸ್ತಾ ಇರೋದೇ ಒಂದು ಎಪ್ಪತ್ತೆಂಬತ್ತು ಇಲ್ಲಿದೆ. ಇನ್ನು ಆಚೆ ಎಲ್ಲ ಓಡಾಡೋ ಕೆಲವೆಲ್ಲ ಆಚೆ ಹೋಗಿ ಬಿಟ್ಬಿಡ್ತೀವಿ, ಇನ್ನು ಒಳಗಡೆನೂ ಇದೆ. ಸೊ ಈ ರೀತಿಯಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ನಾವು ಮಾಡಬೇಕಾದ್ರೆ ಖರ್ಚಿಲ್ಲದೆ, ಈಗ ನಾನು ಹೇಳಿರೋ ಪ್ರಕಾರ ಇಪ್ಪತ್ತು ಮೂರು ರೂಪಾಯಿ ಬೇಡ ಒಂದು ಮೊಟ್ಟೆ. ಈಗ ಜನರಲ್ಲಾಗಿ ನಾಟಿ ಕೋಳಿ ಮೊಟ್ಟೆ ಫಾರಮ್ ಮೊಟ್ಟೆನೇ ಹದಿನೈದು ರೂಪಾಯಿ ಮಾರ್ತಾರೆ. ಫಾರಮಲ್ಲಿ ನಾಟಿ ಕೋಳಿ ಸಾಕ್ಬಿಟ್ಟು ಮಾರ್ತಾರಲ್ಲ, ಅವರೇ ಹದಿನೈದು ರೂಪಾಯಿ ಕೊಡ್ತಾರೆ. ಹಳ್ಳಿಯಲ್ಲಿ ಮೊಟ್ಟೆಗೆ ವ್ಯಾಲ್ಯೂ ಜಾಸ್ತಿ, ಯಾಕಂದರೆ ಎಲ್ಲ ಕಡೆ ನ್ಯಾಚುರಲಾಗಿ ತಿಂದು ಬೆಳವಣಿಗೆ ಆಗಿರುತ್ತೆ, ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಮೊಟ್ಟೆಯಲ್ಲಿ ಅಂತೇಳಿ ಹದಿನೈದು ರೂಪಾಯಿ ನಾವು ಲೀಸ್ಟ್ ಇಟ್ಕೊಂಡ್ರು ಒಂದು ಮೊಟ್ಟೆಗೆ, ಒಂದು ಕೋಳಿಗೆ ಕನಿಷ್ಠ ಪಕ್ಷ ಇಪ್ಪತ್ತು ಮೊಟ್ಟೆ ಬೇಡ, ಹದಿನೈದು ಮೊಟ್ಟೆನೇ ಇಟ್ಕೊಂಡ್ರು ನಮಗೆ ದುಡ್ಡು ಅಲ್ಲಿ ಸಿಕ್ದಂಗೆ ಆಯಿತು. ಹದಿನೈದು ಮೊಟ್ಟೆ ಇಂಟು ಹದಿನೈದು ರೂಪಾಯಿ ಸಿಕ್ದಂಗೆ ಆಯಿತು. ಇನ್ನು ಅದು ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಒಂದು ಮೂರು ವರ್ಷ ನಮಗೆ ಮೊಟ್ಟೆಗಳು ಕೊಡ್ತಾನೇ ಇರುತ್ತೆ. ನಾವು ಕು ಮರಿಗಳು ಕೂರಿಸಿದ್ರು ಕೂರ್ಸ್ ಕೂರ್ಸ್ ಕೂರಿಸಿದ್ರು ಒಂದು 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 ತಿಂಗಳು ವೇಸ್ಟ್ ಆಗ್ಬೋದು ಅಷ್ಟೇ, ಮತ್ತೆ ಮೊಟ್ಟೆಗೆ ಬರುತ್ತೆ. ಇಲ್ಲ ನಾವು ಮರಿ ಕೂರಿಸಿಲ್ಲ ಅಂದರೆ ಪುನಃ ಇಪ್ಪತ್ತು ದಿನಕ್ಕೆಲ್ಲ ಮತ್ತೆ ಮೊಟ್ಟೆಗೆ ಬಂದುಬಿಡುತ್ತೆ. ಸೊ ನೀವು ಮೊಟ್ಟೆ ಮಾಡ್ಕೊಳ್ತೀವಿ ಅಂದ್ರೂ ಬೇಷ್, ಇಲ್ಲ ನಿಮಗೆ ಎಲ್ಲ ಕೋಳಿಗಳನ್ನೂ ನಾವು ಮೊಟ್ಟೆನೇ ಮಾಡ್ಕೊಳ್ತೀವಿ, ನಾವು ಮರಿಗಳೇ ಮಾಡ್ತೀವಿ ಅಂದರೆ ಆಗಲ್ಲ. ನಾವು ಮಾ ಸ್ವಲ್ಪ ಮಾರಾಟನೂ ಮಾಡಬೇಕಾಗಿ ಬರುತ್ತೆ. ಮಾರಾಟ ಮಾಡ್ಕೊಂಡಾಗ ಅದೇ ಹೇಳಿದ್ನಲ್ಲ, ಈಗ ಬೇಡ ನಾ ಈಗ ಆಚೆ ಕಡೆ ನಮ್ಮ ಫಾರಮ್ ಕೋಳಿ ನಾಟಿ ಕೋಳಿ ಮುನ್ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ. ನಾವು ಉಂಡೆ ಲೆಕ್ಕದಲ್ಲಿ ನಾನ್ನೂರರಿಂದ ಐನೂರು ರೂಪಾಯಿ ಮಾರಿದ್ರು ಲಾಸ್ ಏನಿಲ್ಲ. ನಾನ್ನೂರು ರೂಪಾಯಿ ಕೊಟ್ಟರು ಇವತ್ತು ಒಂದು ಕೋ ಐನೂರು ರೂಪಾಯಿ ಕೊಟ್ಟರು ಇವತ್ತು ಒಂದು ಕೋಳಿಯಲ್ಲಿ ನಾವು ಎಷ್ಟು ಎಷ್ಟು ತಿಂಗಳು ಸಾಕಿರ್ತೀವಿ, ಅದಕ್ಕೆ ನಾವು ಏನು ಅದಕ್ಕೆ ಫೀಡ್ ಕೊಟ್ಟಿರ್ತೀವಿ. ಈ ಲೆಕ್ಕಾಚಾರ ನಾವು ತಗೊಂಡಾಗ ನಾವು ಈ ಫಾರಮ್ ಕೋಳಿಗಳು ಸಾಗ ಸಾವಿರ ಎರಡು ಸಾವಿರ ಮಾಡಿದೆ ಅವರೇನೋ ಕೂಡ ಐದು ರೂಪಾಯಿ ಕಮಿಷನ್ಗೆ ಮಾಡೋದಕ್ಕಿಂತ ಐದು ರೂಪಾಯಿ ಏಳು ರೂಪಾಯಿ ಅವ್ರು ಕಮಿಷನ್ ಕೊಡ್ತಾರಂತೆ. ಅದಕ್ಕೆ ಫುಡ್ಡು ಅವರೇ ಕೊಡ್ತಾರೆ, ಫೀಡ್, ಬಟ್ ನಾವು ಎಲ್ಲ ಮಾಡಬೇಕು, ಅದಕ್ಕೆ ಎಲ್ಲ ತೊಳಿಬೇಕು, ಎಲ್ಲ ಮಾಡಬೇಕು. ಬಟ್ ಇದ್ರದ್ದು ಏನೂ ಇಲ್ಲ. ಇದ್ರದ್ದು ಇಕ್ಕೆ ನಮಗೆ ಮೀನಿಗೆ ಫುಡ್ ಆಗ್ತಾಯಿದೆ, ನನ್ನ ತೋಟದ ಗೊಬ್ಬರನೂ ಆಗ್ತಾಯಿದೆ, ಪ್ಲಸ್ ಇದು ಸ ಹ್ಯಾಪಿಯಾಗಿ ನಾವು ತಿನ್ಬೋದು. ಇದಕ್ಕೆ ಯಾವ ರೋಗ ಇಲ್ಲ, ಧೈರ್ಯವಾಗಿ. ಅದಕ್ಕೆ ಏನೇನು ಕೊಟ್ಟಿರ್ತಾರೋ ಈಗ ಎಲ್ಲ ಕೋ ಎಲ್ಲ ಕೋಳಿ ನಾವು ಹೈಬ್ರಿಡ್ ಕೋಳಿ ತಿಂತಾ ಇರೋದ್ರಿಂದ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ, ಕ್ಯಾನ್ಸರ್ ಬರ್ತಾಯಿದೆ, ಮತ್ತು ಅದು ಸ್ಟೆರಾಯ್ಡ್ಸು ಅದು ಇದೆಲ್ಲ ಹೆಚ್ಚಿಗೆ ಯಾರು ಯೂಸ್ ಮಾಡ್ತಾಯಿದ್ದಾರೆ ಅಂದರೆ ಹೆಚ್ಚಿಗೆ ಬ್ರಾ ಬ್ರಾಯ್ಲರ್ ಕೋಳಿ ತಿಂತಾ ಇರೋರೆ ಇವತ್ತು ಸ್ಟ್ರಾ ಸ್ಟೆರಾಯ್ಡ್ ಇದೆಲ್ಲ ಯೂಸ್ ಮಾಡ್ತಾ ಇರೋದು. ಅವ್ರ ಹೆಲ್ತ್ ಕಂಡೀಷನ್ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಈಗ ಅಲ್ಲಿ ಉಳಿಸೋದು ಇಲ್ಲಿ ಖರ್ಚು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಅಲ್ಲಿ ಉಳಿಸೋದಕ್ಕಲ್ಲ, ಅಲ್ಲಿ ಉಳಿಸಿದ್ದು ನೂರು ರೂಪಾಯಿ ಆದರೆ ಇಲ್ಲಿ ಒಂದು ಲಕ್ಷ ಖರ್ಚು ಮಾಡ್ತಾಯಿದ್ದಾರೆ. ಈ ಥರ ಬೆಳೆಸಿ ನಾವು ಮಾರಾಟ ಮಾಡೋದಕ್ಕೂ ಧೈರ್ಯವಾಗಿ ಮಾಡ್ಕೊಬೋದು. ಹೆಚ್ಚಿಗೆ ಬೇಡ, ನೀವು ಸಾವಿರ ಮಾಡಿ ಕೆಪಾಸಿಟಿ ಅವ್ರವ್ರ ಕೆಪಾಸಿಟಿ. ನಾನು ಹೆಚ್ಚು ಕಡಿಮೆ ಆ ಕಡೆ ಒಂದು ನಾನ್ನೂರು ಐನೂರು ಕೋಳಿಗಂತ ನಾನ್ನೂರುವರೆಗೂ ಆಗಿಬಿಟ್ಟಿತ್ತು. ಅದು ಕೀರೆ ಪ್ರಾಬ್ಲಮ್ ಅಂತೇಳಿ ಈಗ ಶೆಡ್ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಅಲ್ಲಿ ಮಾಡಿದಾಗ ಇನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊತೀನಿ. ಸಣ್ಣ ಪ್ರಮಾಣ ಅಂತ ನಾನು ಮಾಡ್ಕೊಂಡಿರೋದು. ಇದನ್ನೇ ನನಗೆ ಇನ್ನೊಂದು ಲೇಬರ್ ಇದ್ದರೂ ನಾನು ಮಾಡ್ತೀನಿ ಅಂದರೆ ಈ ಸಾವಿರ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ಶೆಡ್ ಸುಮಾರಾಗಿ ಮಾಡಿಕೊಂಡು ಬಿಟ್ಕೊಂಡು ಎಲ್ಲ ಮಾಡ್ತಾರೆ ಮಾಡ್ಕೊಬೋದು. ಮರಿ ಮಾರ್ತೀಯಾ ದುಡ್ಡು, ಮೊಟ್ಟೆ ಮಾರ್ತೀಯಾ ದುಡ್ಡು, ಕೋಳಿ ಮಾರ್ತೀಯಾ ದುಡ್ಡು, ಹುಂಜ ಮಾರ್ತೀಯಾ ದುಡ್ಡು. ಇಲ್ಲಿ ನಿನಗೆ ಮೋರ್ಟಾಲಿಟಿ ನಾಟಿ ಕೋಳಿಗೆ ತುಂಬ ಕಡಿಮೆ. ಟೆನ್ ಪರ್ಸೆಂಟ್ ಬೇಡ ಬಿಡಿ ನಮ್ಮದಲ್ಲ, ಟ್ವೆಂಟಿ ಪರ್ಸೆಂಟ್ ಬೇಡ ಬಿಡಿ ನಮ್ಮದಲ್ಲ. ನಾವು ಏನು ಖರ್ಚು ಮಾಡಿದ್ವಿ ನಮ್ಮ ತೋಟದಲ್ಲಿ ಅದೇ ಅವೇ ನಿಮಗೆ ಸುಮಾರು ಉಳುಮೆ ಮಾಡಿಕೊಡ್ತಾಯಿದೆ. ಗಿಡಗಳ ಹತ್ರ ಎಲ್ಲ ಹೋಗಿ ಕೆತ್ಕಿ ಅಲ್ಲೇ ಗೊಬ್ಬರ ಆಗ್ತಾಯಿದೆ ಎಲ್ಲ ನಮ್ಗೆ ಅದು ಅದರಿಂದ ಒಳ್ಳೆಯದೇ ಆಗ್ತಾಯಿರೋದು. ಆಮೇಲೆ ಕೆಲವರಿಗೆ ಇನ್ನೊಂದು ಭಯ, ಮನೆಗಳ ಹತ್ರ ಕೋಳಿ ಸಾಕಿದ್ರೆ ಹಾವು ಬರುತ್ತೆ ಅಂತ. ಇದು ಖಂಡಿತ ಸುಳ್ಳು, ನಾನು ಒಪ್ಪಲ್ಲ. ಯಾಕಂದರೆ ಮೇ ಬಿ ಅದ್ರ ಇಕ್ಕೆಗೆ ಸ್ಮೆಲ್ಗೆ ಬರ್ಬೋದು ಅನಿಸುತ್ತೆ, ಬಟ್ ಫೀಡ್ ಹಾಕಿದ್ರೆ ಸ್ಮೆಲ್ಲು ಅದ್ರದ್ದು ಬರೋ ಅಂಥ ಇದು ವೇಸ್ಟು ಸ್ಮೆಲ್ಲೇ ಬೇರೆ. ನ್ಯಾಚುರಲ್ ಫುಡ್ ತಿಂದು ಸ್ಮೆಲ್ ಬರೋದೇ ಇಲ್ಲ. ನಮಗೆ ನ್ಯಾಚುರಲ್ ಫುಡ್ಡು ತಿಂದು ಕೋಳಿದು ಯಾವತ್ತು ಸ್ಮೆಲ್ ಬರುತ್ತೆ ಅಂದರೆ ಅದು ಹೀಟಿಗಂತ ಬರುತ್ತಲ್ವ, ಇದಕ್ಕೆ ಕೂರುತ್ತಲ್ವ, ಯಾವುದು ಮೊಟ್ಟೆ ಮೇಲೆ ಕೂರುತ್ತಲ್ವ, ಆ ಟೈಮಲ್ಲಿ ಅದು ಮಾಡುತ್ತೆ ನೋಡಿ ವೇಸ್ಟು, ಅದು ಮಾತ್ರನೇ ಸ್ಮೆಲ್, ಆ ಟೈಮಲ್ಲಿ ಮಾತ್ರನೇ ಸ್ಮೆಲ್ ಇರೋದು. ಅದು ನಾವು ಅಬ್ಸರ್ವ್ ಮಾಡಿದ್ದೀವಿ. ಅದು ಬಿಟ್ಟರೆ ಈ ಸ್ಮೆಲ್ಗೆ ಹಾವುಗಳು ಬರೋಲ್ಲ. ಬಂದು ಈಗ ಮನೆ ಮೇಲೆ ತೋಟ ಅಂದಮೇಲೆ ಹಾವುಗಳು ನಾವು ಕಾಣ್ ಸಾಕಷ್ಟು ನಾವು ನೋಡಿದ್ದೀವಿ, ನಾವು ಸಾಕಷ್ಟು ಅದನ್ನು ಹಿಡ್ಕೊಂಡು ಹೋಗಿದ್ದಾರೆ, ಹಿಂಗೆಲ್ಲ ಆಗಿದೆ. ಸೊ ಈ ರೀತಿ ಇರುತ್ತೆ. ಹಂಗಾಗಿ ನಾಟಿ ಕೋಳಿ ನಾವು ಸಮಗ್ರ ಕೃಷಿ ಮತ್ತು ನ್ಯಾಚುರಲ್ ಕೃಷಿ ಮತ್ತು ಈ ಪಾಳೇಕರ್ ಮೆಥಡ್ ಯಾವುದೇ ಆಗಿರಲಿ ನೀವು ಮಾಡ್ತೀನಿ ಅನ್ನೋರಿಗೆ ಇದು ಸಣ್ಣ ಪ್ರಮಾಣದಿಂದ ಶುರು ಮಾಡಿಕೊಂಡು ನಿಮ್ಮ ಲಾಭದಾಯಕನ ನೀವೇ ಹೆಚ್ಚಿಗೆ ಮಾಡ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ಆಮೇಲೆ ಇದೊಂದು ಬೇಸಿಕ್ ಟ್ರಯಲ್ ಮಾಡಿಕೊಂಡು ಮಾಡಿದ್ರೂ ನಿಮ್ಮ ಗಳಿಕೆನೇ ಹೊರತು ಲಾಸ್ ಅಂತೂ ಇಲ್ಲವೇ ಇಲ್ಲ. ಸೊ ಖಂಡಿತ ಒಳ್ಳೆ ಇದು ಒಂದು ಭಾಗ, ನಾವು ಇದರಲ್ಲಿ ಕೃಷಿಯಲ್ಲಿ ಇದೊಂದು ಭಾಗ ಮಾಡಿ ಇದನ್ನು ಮಾಡ್ಕೊಂಬ ಆವಾಗಲೇ ಸಮಗ್ರ ಕೃಷಿ ಅಂತ ಆಗೋದನ್ನು. ಆಮೇಲೆ ನಾವು ಮನೆಗೆ ಇವಾಗ ಕೊಂಡ್ಕೊಂಬರ್ಬೇಕಂದ್ರೆ ನಾನು ಅಲ್ಲಿಗೆ ಹೋಗೋದು, ಮಳವಳ್ಳಿಗೆ ಹೋಗೋದು ಇಲ್ಲ ಕಿರ್ಗಾವಲ್ಗೆ ಹೋಗೋದು ತಪ್ಪಿತು. ಇಲ್ಲಿ ಸಿಗುತ್ತೆ, ಕುಯ್ದು ಕುಯ್ಕೊಂಡು ತಿನ್ನಿ ಯಾವಾಗ ಬೇಕೋ ಆವಾಗ ಹ್ಯಾಪಿಯಾಗಿ ತಿಂತೀವಿ. ಸೊ ಖುಷಿ, ಅದಕ್ಕಿಂತ ಖುಷಿ ಇನ್ನೇನು ಬೇಕು? ಒಂದು ನಮಗೆ ಇನ್ನೊಂದು ಬೇಸರನೂ ಇರುತ್ತೆ, ನಾವು ಕೋಳಿ ಸಾಕಿರೋ ಕೋಳಿನ ಹೆಂಗಪ್ಪ ಕುಯ್ಯೋದು ಅನ್ನೋದು. ಅದು ಅದೇನಿಲ್ಲ, ಅದು ಸೆಂಟಿಮೆಂಟು ಎಲ್ಲರಿಗೂ ಇರೋದೇ ಅದು. ಇದು ನಾಟಿ ಕೋಳಿ ಕಾವು ಕೂರಿಸಿರೋದು. ಕನಿಷ್ಠ ಪಕ್ಷ ಒಂದು ಹದಿನ ಹದಿನೈದು ಮೊಟ್ಟೆ ನಾವು ಕೂರಿಸಿರ್ಬೇಕು ಇದರಲ್ಲಿ. ನಾವು ಇದು ಸಿಂಪಲ್ಲು, ನಾವೇನು ಹೆಚ್ಚಿಗೆ ಖರ್ಚು ಮಾಡಿ ಎಲ್ಲ ಎಲ್ಲ ಮಾಡ್ತಾಯಿಲ್ಲ. ಈ ರೀತಿ ಕಾಟನ್ ಬಾಕ್ಸ್ಗಳಲ್ಲೇ ನೆಲ್ಲುಲ್ಲು ಸ್ವಲ್ಪ ಕೊಟ್ಬಿಟ್ಟು ಹಾಕಿ ಇದನ್ನು ಕ್ರೇಟ್ ಯಾಕೆ ಮುಚ್ತೀವಿ ಅಂದರೆ ಕಾಗೆ ಬಂದುಬಿಡುತ್ತೆ, ಮೊಟ್ಟೆ ಡ್ಯಾಮೇಜ್ ಮಾಡುತ್ತೆ. ಮತ್ತು ಅದಕ್ಕೆ ಡಿಸ್ಟರ್ಬ್ ಬೇರೆ ಕೋಳಿ ಬಂದು ನೋಡಿ ಇವಾಗ ಆಗಲೇ ಅಷ್ಟು ಕೋಳಿಗಳು ಬಂತು ಒಳಗಡೆ. ಸೊ ಅದಕ್ಕೋಸ್ಕರ ಇದನ್ನು ಕ್ಲೋಸ್ ಮಾಡಿರ್ತೀವಿ. ನಾ ಈವ್ನಿಂಗ್ ತೆಗೆದುಬಿಡ್ತೀವಿ. ಈವ್ನಿಂಗ್ ಓಡಾಡಿಕೊಂಡು ಮತ್ತು ಫುಡ್ ತೊಗೊಂಡು ಬಂದುಬಿಡುತ್ತೆ. ಈ ಮೆಥಡಲ್ಲಿ ನಾವು ಕಾವು ಕೂರಿಸೋದು. ಮೊಟ್ಟೆ ಒಡೆದು ಮರಿ ಆದ ತಕ್ಷಣ ನಾವು ನೋಡಿ ಇದರಲ್ಲಿ ಬಿಡ್ತೀವಿ. ಇದು ಆ್ಯಕ್ಚುಲಿ ನಮ್ಮ ಸ್ಲರಿ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟಿದ್ದಿದ್ದು ರಿಂಗು, ನಾವು ಇದನ್ನೇ ಯುಟಿಲೈಸ್ ಮಾಡ್ಕೊತಾ ಇದ್ದೀನಿ. ಇಲ್ಲೇನಪ್ಪ ಅಂದರೆ ಅದಕ್ಕೆ ಸಾಕಷ್ಟು ಹೈಟ್ ಇದೆ, ಸ್ವಲ್ಪ ಹೀಟು ಕೊಡೋಕೆ, ಯಾಕಂದರೆ ಮರಿಗಳಿಗೆ ನಾವು ನಾಟಿ ಆಗಿರಲಿ ಇಲ್ಲ ಇದಾಗಿರಲಿ ಹೀಟ್ ಕೊಡಲೇಬೇಕು, ಕಾವು ಕೊಡಲೇಬೇಕು ಅಂತೀವಲ್ಲ. ಸೊ ಇದು ಎರಡು ಮೂರು ಕೋಳಿ ಮರಿಗಳಿದು ಎಲ್ಲ ಒಟ್ಟಿಗೆ ಬಿಟ್ಟು ಒಂದು ಕೋಳಿನ ಮಾತ್ರ ಇಲ್ಲಿ ಬಿಡ್ತೀವಿ, ಇನ್ನೆರಡು ಕೋಳಿನ ಆಚೆ ಬಿಟ್ಬಿಡ್ತೀವಿ, ಅದು ಮೊಟ್ಟೆಗೆ ಬಂದುಬಿಡುತ್ತೆ ಮತ್ತೆ ಅದು ಹತ್ತು ದಿನಕ್ಕೆಲ್ಲ. ಸೊ ಇದನ್ನು ಈ ರೀತಿ ಮಾಡಿ ಇದಕ್ಕೆ ಟೂ ಟೈಮ್ಸ್ ಫುಡ್ಡು. ಇದಕ್ಕೆ ಏನು ಫುಡ್ ಅಂದರೆ ನಾವು ಮಾಮೂಲಿ ಇದಕ್ಕೆ ಸ್ವಲ್ಪ ಬೂಸ ಕೊಡ್ತೀವಿ, ಮತ್ತು ವೇ ಸ್ವಲ್ಪ ರಾಗಿ ವೇಸ್ಟ್ ರಾಗಿನೂ ಕೊಡ್ತೀವಿ, ನೀರು ಕೊಡ್ತೀವಿ. ಪೌಷ್ಟಿಕ ಇದಕ್ಕೆ ಮಾತ್ರ ಏನು ಅಂದರೆ ಸ್ವಲ್ಪ ಈ ಫ್ರೂಟ್ಸ್ ಪಪಾಯ ಇದು ಸ್ವಲ್ಪ ಕೊಟ್ಕೊಂಡು ಕೊಡ್ ಕೊಡ್ತಾ ಇರ್ತೀವಿ. ಇನ್ನು ಮಾಮೂಲಿ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಮಾಡಿಟ್ಕೊಂಡಿರ್ತೀವಿ. ಅವೇನಾದರೂ ಸ್ವಲ್ಪ ತೂಗುಡಿಸ್ತಾ ಇದೆ ಅಂದರೆ ಅದನ್ನು ಕೊಟ್ಕೊಂಡು ಸ್ವಲ್ಪ ನಿಭಾಯಿಸ್ತೀವಿ, ನೀರಲ್ಲೇ ಮಿಕ್ಸ್ ಮಾಡಿಬಿಟ್ಟು. ಮಾಮೂಲಿ ಎಣ್ಣೆ ಅಂಶ ಇರುವಂಥ ಹಿಂಡಿ ನೀರು ಸ್ವಲ್ಪ ಕೊಡ್ತೀವಿ. ಇಷ್ಟು ಬಿಟ್ಟರೆ ನಾವು ಇನ್ನೇನು ಇದಕ್ಕೇನೂ ಇಲ್ಲ. ಇದು ಒಂದು ತಿಂಗಳು ಈ ಇಲ್ಲೇ ಬಿಟ್ಟಿರ್ತೀವಿ ಈ ಸ್ಟೇಜಲ್ಲಿ. ಇದು ಒಂದು ತಿಂಗಳು ಇದಾದಮೇಲೆ ಇದನ್ನೇನು ಮಾಡ್ತೀವಿ ಅಂದರೆ ಇನ್ನೊಂದಕ್ಕೆ ಶಿಫ್ಟ್ ಮಾಡ್ತೀವಿ. ಇದರಲ್ಲಿ ಸ್ವಲ್ಪ ಯಾವ್ದು ಬೆಳವಣಿಗೆ ಬಂದಿದೆ ಅಂಥರ ಮರಿಗಳನ್ನೆಲ್ಲ ಇಲ್ಲಿ ಇನ್ನು ಇನ್ನೊಂದು ಬುಟ್ಟಿಗಳಿದೆ. ಆ್ಯಕ್ಚುಲಿ ಅದು ಅಲ್ಲಿ ಇವಾಗ ಮಾಡ್ತಾ ಇರೋ ಜಾಗಕ್ಕೆ ಸ ಸಪ್ರೇಟು ಇದಕ್ಕೆ ಬಿಡ್ತೀವಿ, ಬಟ್ ಇಲ್ಲಿ ಬಿಟ್ಟಿದ್ದೀವಿ ನೋಡಿ. ಅದೊಂದು ಸ್ಟೇಜು, ಇದೊಂದು ಸ್ಟೇಜು. ಸೊ ಅಲ್ಲಿ ಒಂದು ತಿಂಗಳಿರ್ತದೆ, ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆ ಸ್ಟೇಜ್ ಆ ಒಂದು ಬುಡ್ ಒಂದು ಸ್ಟೇಜಲ್ಲಿ ಇಟ್ಟಿರ್ತೀವಿ. ಅದೇ ಸ್ವಲ್ಪ ಬೆಳವಣಿಗೆ ಆದ ತಕ್ಷಣ, ಯಾಕಂದರೆ ಈ ಈ ಈ ಬೆಳವಣಿಗೆಗೆ ನಾವು ಫುಡ್ ಬೇರೆ ಚೇಂಜ್, ಫುಡ್ ಅಂದರೆ ಏನಾದ್ರು ರಾಗಿ ಕೊಡ್ತೀವಿ, ಬೂಸ ಕೊಡೋದು ಕಡಿಮೆ ಮಾಡ್ತೀವಿ. ಸೊ ಅಲ್ಲಿ ಕೊಟ್ಕೊಂಡು ಇನ್ನು ಸ್ವಲ್ಪ ದಪ್ಪ ಆದಮೇಲೆ ಇದಕ್ಕೆ ಬಿಟ್ಕೊತೀವಿ. ಇದು ಇನ್ನೊಂದು ವಾರ ಅಷ್ಟೇ, ಇದನ್ನ ಎತ್ಕೊಂಡೋಗ್ಬಿಟ್ಟು ಅಲ್ಲಿ ಮಾಮೂಲಿ ಶೆಡ್ ಇದೆಯಲ್ಲ ಅಲ್ಲಿ ಆ ಆ ಶೆಡ್ಡಿಗೆ ಬಿಟ್ಬಿಡ್ತೀವಿ. ಸೊ ಈ ಮೆಥಡಲ್ಲಿ ನಾವೇ ಮರಿಗಳು ಮಾಡ್ಕೊಳೋದ್ರಿಂದ ಈಗ ಈ ಸೈಜ್ ಮರಿಯೆಲ್ಲ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿಗೆ ಮಾರ್ಬೋದು, ತೊಗೊಂಡೋಗ್ತಾರೆ. ಯಾಕಂದರೆ ಇದನ್ನು ಇಷ್ಟು ಮ ನಾವು ಪೋಷಕ ಮಾಡಿರ್ತೀವಿ, ಪ್ಲಸ್ಸು ಮೊಟ್ಟೆ ಕಾಸ್ಟು ಇದೆಲ್ಲ ಲೆಕ್ಕದಾಗ ಲೆಕ್ಕ ಕೊಟ್ಟಾಗ ಅವ್ರಿಗೆ ಇದಿನ್ನೊಂದು ಎರಡು ತಿಂಗಳಿಗೆಲ್ಲ ಮೊಟ್ಟೆಗೆ ಬಂದುಬಿಡ್ತವೆ, ಎರಡು ಎರಡೂವರೆ ತಿಂಗಳಿಗೆಲ್ಲ. ಸೊ ಆ ಸ್ಟೇಜಿಗೆ ಬೆಳವಣಿಗೆ ಮಾಡಿ ಕೊಟ್ಟರು ಹ್ಯಾಪಿಯಾಗಿ ಅವರು ಇನ್ನೂರ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ತೊಗೊಂಡು ಹೋಗೋದಕ್ಕೆ ರೆಡಿ ಇರ್ತಾರೆ. ಸೊ ಈ ರೀತಿ ನಾವು ಮಾಡಿಕೊಂಡಾಗ ಈಗ ಈ ಬಿಸಿಲುಗಾಲ ಈಗ ಏನಂದರೆ ಸರಿ ನಮಗೆ ಈ ಮಂತ್ ಇದೆಯಲ್ಲ ಏಪ್ರಿಲ್ಲು ಮೇ ಜೂನು, ಇಲ್ಲಿ ಕಾವು ಕೂರಿಸಿದಾಗ ನಮಗೆ ಮೋರ್ಟಾಲಿಟಿ ಮೊಟ್ಟೆ ಜಾಸ್ತಿ ಹೊಡೆಯಲ್ಲ, ಸ್ವಲ್ಪ ಡ್ಯಾಮೇಜಸ್ ಜಾಸ್ತಿ ಬರುತ್ತೆ.
ಅದೊಂದು ಆ ಒಂದು ಕಾರಣಕ್ಕೋಸ್ಕರ ಕಡಿಮೆ ಕೂರಿಸ್ತೀವಿ. ಈಗ ಈಗ ಮೂರು ತಿಂಗಳು ಮುಂಚೆ ಮಾಡಿರೋ ನೋಡಿ ಇವೆಲ್ಲ, ಇವು ಹೈ ಈಗ ಈಗಾಗಲೇ ಎರಡು ಬ್ಯಾಚ್ ಅದರಲ್ಲಿ ಬಿಟ್ಟಿದ್ದೀವಿ ಮರಿಗಳು. ಸೊ ಇಲ್ಲಿ ಮಾಮೂಲಿ ಒಂದು ಎರಡು ಹದ್ದು ಎತ್ಕೊಂಡು ಹೋಗೋದು, ಕಾಗೆ ಒಂದು ಹಂಗೆ ಸತ್ತೋಗ್ತವೆ ಇದ್ದಕ್ಕಿದ್ದಂಗೆ, ಏನಾಗಿದೆ ಅಂತ ಗೊತ್ತಿರಲ್ಲ. ನಿನ್ನೆ ಮೂರು ಎರಡೋ ಮೂರೋ ಸತ್ತೋಗಿತ್ತು ನಿನ್ನೆ. ಆ ವೈಟ್ ಕೋಳಿ ಅಂತ ಇದೆಯಲ್ಲ ಅದೆರಡು, ಅದೊಂದು ಬ್ಲ್ಯಾಕ್ದೊಂದು. ಆಮೇಲೆ ಈ ಆದಷ್ಟು ನಾವು ನೋಡ್ಕೊತಾ ಇರೋದ್ರಿಂದ ಸಾಮಾನ್ಯವಾಗಿ ಬೇರೆ ಥರ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ಇದು ಈಸಿ. ಸೊ ಈ ಥರ ನಾವು ಮಾಡ್ಕೊಂಡೋದಾಗ ಯಾವ್ದು ಮಾಡಿದ್ರೂ ಹ್ಯಾಪಿ. ಹಿಂದೆ ನೋಡ್ತಾ ಇರೋದು ನೀವು ನಾಟಿ ಕೋಳಿ ಮತ್ತು ಕಡಕ್ನಾಥ್ ಕೋಳಿ. ಈ ನೈಸರ್ಗಿಕ ಕೃಷಿ ಮಾಡಬೇಕಂದ್ರೆ ನಾವು ಸಮಗ್ರ ಕೃಷಿ ಇವೆಲ್ಲ ಏನಂತೀವಿ ಅದರಲ್ಲಿ ಅಂದರೆ ಇದೆಲ್ಲ ಎಲ್ಲ ಬರುತ್ತೆ. ಸೊ ಪ್ರಾ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ನಾವು ಇವನು ಪಾರಿವಾಳಗಳು ಸಾಕಿದ್ದೀವಿ, ಅವು ಒಂದೆರಡು ಎರಡಿದೆ. ಸೊ ಇದು ಕೋಳಿಗಳು. ಕೋಳಿಗಳು ಅಂತ ಬಂದಾಗ ನಾವು ಇದಕ್ಕೆ ನಾವು ಕಮರ್ಷಿಯಲನ್ನು ನೋಡಬೇಕು. ಒಂದು ಇದರಿಂದ ನಮಗೆ ಏನು ಲಾಭದಾಯಕ, ಮತ್ತು ಇದರಿಂದ ನಾವು ಮಾಡೋದ್ರಿಂದ ನಮಗೆ ಏನು ಖರ್ಚು ವೆಚ್ಚ ಮತ್ತು ಕಷ್ಟ ನಷ್ಟ ಇದೆಲ್ಲ ನಾವು ನೋಡಿದಾಗ ನಾಟಿ ಕೋಳಿ ನೀವು ಹೈಬ್ರಿಡ್ಗಿಂತ ನಾಟಿ ಕೋಳಿ, ಯಾಕಂದರೆ ಇವತ್ತು ಅದಕ್ಕೆ ನಾವು ಇದಕ್ಕೆ ಖಂಡಿತ ಪ್ರತಿಯೊಬ್ಬರು ಧೈರ್ಯವಾಗಿ ತಿನ್ನುವಂಥ ಒಂದು ನಾನ್ ವೆಜ್ ತಿನ್ನುವಂಥವ್ರಿಗೆ ಬೆಸ್ಟು ಅಂತ ಹೇಳ್ಬೋದು. ಯಾವುದು ನಾಟಿ ಕೋಳಿ ಮತ್ತು ನಾಟಿ ನಮ್ಮ ಕಡಕ್ನಾಥ್ ಕೋಳಿ ಆಗಲಿ. ಕಡಕ್ನಾಥ್ ಕೋಳಿ ಅಪ್ಪ ಏನಪ್ಪ ಅಂದರೆ ಅದು ಕಾಡು ಜಾತಿಗೆ ಸೇರಿರೋದು ಅಂತಾರೆ. ಅದು ಕಟ್ ಕಟ್ ಮಾಡಿದಾಗ ಆ ಮಾಂಸ ಎಲ್ಲ ಬ್ಲ್ಯಾಕ್ ಇರುತ್ತೆ. ಅದೊಂದು ಬಿಟ್ಟರೆ ಅದರಲ್ಲಿ ಆ ಟೇಸ್ಟಿಗೆ ನಾವು ಮಟನ್ನು ಸಿಗೋದಿಲ್ಲ. ಆ ಒಂದು ಕಡಕ್ನಾಥ್ ಕೋಳಿ ಟೇಸ್ಟು ನಮಗೆ ಮಾಂಸ ಇದು ಮರಿ ಮಾಂಸನೂ ಸಿಗೋದಿಲ್ಲ. ಅದು ಕುರಿ ಆಡು ಅದೂ ಇರೋದಿಲ್ಲ. ಆ ಮಟ್ಟಕ್ಕೆ ಅದು ಮಾಂಸ ಇರುತ್ತೆ. ಇವೇನಪ್ಪ ಅಂದರೆ ಇವಕ್ಕೆ ನಾವು ಫೀಡ್ ಕೊಡೋಂಗಿಲ್ಲ. ಫೀಡ್ ಅವೆಲ್ಲ ನಾವು ಕೊಟ್ಟರೆ ಕೊಡ್ಬೋದೇನೋ, ಕೊಡ್ ಎಲ್ಲ ಮರಿಗಳಿಗೆಲ್ಲ ಕೊಟ್ಕೊಂಡು ಸಾಕೋರು ಇರ್ಬೋದು. ಬಟ್ ನಾವು ಈಗ ನೈಸರ್ಗಿಕ ಅಂತ ಅನ್ ಅಂದ್ಕೊಂಡೋದಾಗ ನಮ್ಮಲ್ಲಿ ತೋಟದಲ್ಲಿ ಬೇಕಾದಷ್ಟು ಫುಡ್ ಸಿಗುತ್ತೆ, ಹಸಿರು ಗೆಜ್ಜಲು. ಸೊ ಇದೆಲ್ಲ ಸಿಗೋದಕ್ಕೆ ಅದು ತಿನ್ನುತ್ತೆ. ಮತ್ತು ಅದ್ರದ್ದು ವೇಸ್ಟು ಎಲ್ಲ ತೋಟಕ್ಕೆಲ್ಲ ಬೀಳುತ್ತೆ. ಆಮೇಲೆ ಅರ್ ಕೆಲವು ಜಾಗದಲ್ಲಿ ಅರ್ಧ ಉಳುಮೆ ಅವೇ ಮಾಡ್ತವೆ, ಕೆತ್ಕಿ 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 ಕಾಲಲ್ಲಿ ಪರ್ಚಿ ಉಳುಮೆ ಮಾಡ್ತವೆ. ಸೊ ಇದರಲ್ಲಿ ಯಾವುದೇ ಒಂದು ನಾವು ಇದು ತೊಗೊಂಡಾಗ್ಲೂ ನಾಟಿ ಕೋಳಿಯಿಂದ ನಮಗೆ ಲಾಭದಾಯಕ ಅಂತಲೇ ಹೇಳ್ಬೋದು. ಆಮೇಲೆ ಮೊಟ್ಟೆ ಕೋಳಿ ಮತ್ತು ಹುಂಜಗಳು ಎರಡೂ ಇರೋದ್ರಿಂದ ನಮಗೆ ಕನಿಷ್ಠ ಪಕ್ಷ ಒಂದು ಒಂದು ಸೀಸನ್ಗೆ ಒಂದು ಮೊಟ್ಟೆ ಒಂದು ಕೋಳಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆದರೆ ಹದಿನೈದರಿಂದ ಇಪ್ಪತ್ತು ಮೊಟ್ಟೆ ಕನಿಷ್ಠ ಪಕ್ಷ ಬರುತ್ತೆ. ಹದಿನೈದು ಗ್ಯಾನು ಗ್ಯಾರಂಟಿ. ಒಂದು ಮೊಟ್ಟೆ ಎಲ್ಲ ಇಡು ನಾವು ಇದು ಸಂಜೆ ಟೈಮಲ್ಲೂ ಇಡುತ್ತೆ, ಬೆಳಗ್ಗೆ ಇಡುತ್ತೆ, ಈ ಟೈಮ್ ಹೇಳೋಕ್ಕಾಗಲ್ಲ. ಒಂದು ಹದಿಮೂರು ಹದಿನೈದು ಮರಿಯಿಂದ ನಾನು ಶುರು ಮಾಡಿದ್ದು, ಮರಿಗಳು ತೊಗೊಂಬಂದು. ಅದಾದಮೇಲೆ ಮರಿಗಳು ದೊಡ್ಡದಾಯಿತು, ಹುಂಜ ಆಯಿತು, ಅವೆಲ್ಲ ಆದಮೇಲೆ ನಾವು ಮೊಟ್ಟೆಗಳನ್ನ ಈಗ ನಾವೇ ಕಾವು ಕೂರಿಸ್ತೀವಿ. ಸೊ ನಾವೇ ಮರಿಗಳು ಮಾಡ್ಕೊತಾ ಇದ್ದೀವಿ. ಸೊ ಆವಾಗ ಏನಾಗ್ತಾಯಿದೆ, ನಮಗೆ ಆಚೆ ಕಡೆಯಿಂದ ತರೋದು ತಪ್ಪಿತು. ಈಗ ನಮ್ಮದೇ ಕೋಳಿ ಮೊಟ್ಟೆ ಅದು ಮರಿ ಮಾಡ್ತು, ಆ ಮರಿನೂ ಮೋರ್ಟಾಲಿಟಿ ಇದ್ದಂತ ಇದ್ದೇ ಇದೆ. ಒಂದು ಸ ಕನಿಷ್ಠ ಪಕ್ಷ ಒಂದು ಸರ್ತಿಗೆ ಒಂದು ನಾಲ್ಕೈದು ಕೋಳಿ ಕೂರಿಸಿದಾಗ ಒಂದು ನೂ ಐವತ್ತು ಅರವತ್ತು ಎಪ್ಪತ್ತು ಮರಿ ಮಾಡಿದಾಗ ನಮ್ಮ ಕೈಗೆ ಸಿಗೋದು ನಲ್ವತ್ತೈವತ್ತು ಮರಿನೇ, ಇನ್ನು ಮಿಕ್ಕಿದವೆಲ್ಲ ಹೋಗ್ತವೆ.
ಆ ರೋಗ ಈ ರೋಗ ಅದು ಏನೋ ಹೇಳ್ತಾರಲ್ಲ ಅವೆಲ್ಲ ಬರ್ತವೆ, ಅದೇನೋ ಮಾಡೋಕ್ಕಾಗಲ್ಲ. ಆಮೇಲೆ ತುಳಿದಾಡೋದು ಇವೆಲ್ಲ ನಾವು ತುಂಬ ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿ ಮಾಡಿದಾಗ ಅಷ್ಟು ಆಗಲ್ಲ. ನಾವು ಏನೋ ಇದು ಒಂದು ಇರಲಿ ಅಂತ ಮಾಡಿದಾಗ ಆ ಥರ ಮೋರ್ಟಾಲಿಟಿನೂ ಇರುತ್ತೆ. ಸ ಸಾಯೋದು ಇವೆಲ್ಲ, ಮೊಟ್ಟೆ ಒಡೆದೋಗೋದು. ಈಗ ಮೊಟ್ಟೆ ನೋಡಿ ಅಲ್ಲಿ ಇಟ್ಟಿದೆ, ನಾವು ಟೈಮ್ಗೆ ಎತ್ಕೊಂಡಿಲ್ಲ, ಓಡಾಡ್ತಾ ಇರ್ತವೆ, ಅದೇ ಚುಚ್ಚಿಬಿಡ್ತವೆ. ಸೊ ಹಿಂಗೆಲ್ಲ ಆಗುತ್ತೆ. ಅದಕ್ಕೇನು ಪೋಷಣೆ ನಾವು ಸ್ವಲ್ಪ ಒನ್ ಟೈಮು ನಮ್ಮಲ್ಲಿದ್ದರೆ ವೇಸ್ಟ್ ರಾಗಿ ಆ ಥರದ್ದೆಲ್ಲ ಸಿಗುತ್ತೆ ನಮ್ಮ ಮಿಲ್ಗಳಲ್ಲಿ. ಸ್ವಲ್ಪ ವೇಸ್ಟ್ ರಾಗಿ ಇಲ್ಲ ಒಂದಷ್ಟು ಬೂಸ ಒನ್ ಟೈಮ್ ಕೊಟ್ಕೊಂಡು ನಾವು ಮಾಡ್ತಾಯಿರೋ ಮೆಥಡಲ್ಲಿ ಮಾ ಕೊಟ್ಕೊಂಡು ಮಿಕ್ಕಿದ್ದು ಮೂರು ಗಂಟೆ ಹಂಗೆ ಆಚೆ ಬಿಟ್ಬಿಟ್ರೆ ಎಲ್ಲ ಆಚೆ ಓಡಾಡಿಕೊಂಡು ಗೆಜ್ಜಲು ಆಳು ಮೂಳು ಏನು ಸಿಕ್ಕಿರುತ್ತೆ ಆ ಹಸ್ರಿಯಲ್ಲೇ ಏನೂ ಬಿಡೋದಿಲ್ಲ. ನಾವು ಇಲ್ಲಿ ತರಕಾರಿಗಳು ಈ ಮನೆ ಸುತ್ತಲೂ ನಾವೇನಾದ್ರು ಸೊಪ್ಪು ಗಿಪ್ಪು ಏನು ಹಾಕಿದ್ರು ಎಲ್ಲ ತಿನ್ಕೊಂಡ್ಬಿಡ್ತವೆ, ಏನೂ ಬಿಡಲ್ಲ, ಎಲ್ಲ ತಿನ್ಕೊಳ್ತವೆ. ಸೊ ಅವಕ್ಕೆ ಆಹಾರ ಅವಕ್ಕೇನು ಬೇಕೋ ಅವು ಫೀಡಿಂಗ್ ಅವೇ ಮಾಡ್ಕೊತಾ ಇರುತ್ತೆ. ನೀರೊಂದು ಮಾತ್ರ ನಾವು ಡೈಲಿ ನೀರು ಕೊಡ್ತೀವಿ, ನೀರು ಚೇಂಜ್ ಮಾಡ್ತಾಯಿರ್ತೀವಿ, ನೀರು ಕೊಡ್ತೀವಿ. ಸೊ ಇವಾಗ ನಾವು ಯಾಕೆ ಈ ಥರ ಕೂಡ ಹಾಕಿದ್ದೀವಿ, ನಾವು ಈಗಲೇ ಬೆಳಗ್ಗೆನೇ ಯಾಕೆ ನಾವು ಇದನ್ನು ಬಿಡಲ್ಲ ಅಂದರೆ ಮನೆ ಹತ್ರ ಇರೋದ್ರಿಂದ ಬಂದು ಮನೆ ಹತ್ರ ಗಲೀಜು ಮಾಡ್ತವೆ. ಮತ್ತು ಈ ಕೀರೆ ಕಾಟ ಸ್ವಲ್ಪ ಇದೆ ಈಗ, ನಾವು ಅದಕ್ಕೋಸ್ಕರ ಈ ಶೆಡ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈ ಕೃಷಿ ಉಂಡೆ ಮೇಲೆ ಮಾಡಿಬಿಟ್ಮೇಲೆ ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು ಮುನ್ನೂರಿಂದ ನಾನ್ನೂರು ಕೋಳಿ ಅಷ್ಟು ಕೆಪಾಸಿಟಿ ಅಲ್ಲಿ ಮಾಡ್ತಾಯಿದ್ದೀನಿ. ಮಾಡಿ ಮಾಡಿಕೊಂಡು ಅಲ್ಲಿ ಮರಿಗಳಿಗೆ ಸಪ್ರೇಟು ಮತ್ತು ಕೋಳಿಗೆ ಸಪ್ರೇಟು ಮಾಡಿಕೊಂಡಾಗ ನಮಗೇನಾಗುತ್ತೆ ಅಂದರೆ ಮೋರ್ಟಾಲಿಟಿ ರೇಟು ಕಡಿಮೆ ಇರುತ್ತೆ, ಮತ್ತು ಮೊಟ್ಟೆ ಇಟ್ಟರು ಅಲ್ಲಿ ನಮಗೆ ಡ್ಯಾಮೇಜಸ್ ಬರೋಲ್ಲ. ಮತ್ತು ಅಲ್ಲೂ ಅಷ್ಟೇ, ಅಲ್ಲೂ ನಮ್ಗೇನು ಫುಡ್ ಬೇಕೋ ಅಲ್ಲಿ ನೀಟಾಗಿ ಕೊಡ್ತೀವಿ. ಮತ್ತು ಸೇಮ್ ಟೈಮಿಂಗ್ಸು ಮಧ್ಯಾಹ್ನ ಆಚೆ ಬಿಟ್ಟು ಸುತ್ತಲೂ ಒಂದು ಶೇಡ್ ನೆಟ್ ಕಟ್ಟಿಬಿಟ್ಟು ಒಳಗಡೆ ಬಿಟ್ಟರೆ ಕೀರೆ ಪಾರೆ ಆ ಥರ ಬರೋದಿಲ್ಲ. ಯಾಕಂದರೆ ಒಂದು ಕೀರೆ ತೊಗೊಂಡು ಒಂದು ಬಂದು ಒಂದು ಒಂದು ಮರಿನ ಡ್ಯಾಮೇಜ್ ಮಾಡಲ್ಲ ಅವು. ಕೀರೆ ಒಳಗಡೆ ಬಂತಂದರೆ ನಾಲ್ಕು ಐದು ಮರಿನ ಡ್ಯಾಮೇಜ್ ಮಾಡಿಬಿಟ್ಟು ಹೋಗ್ಬಿಡ್ತವೆ. ಅವು ತಿನ್ಕೊಂಡು ಹೋಗಲ್ಲ, ಸುಮ್ಮನೆ ರಕ್ತ ಹೀರ್ಕೊಂಡು ಹೋಗಿ ಬಿಟ್ಬಿಟ್ಟು ಹೋಗ್ಬಿಡ್ತವೆ. ಅದನ್ನು ನಾವೇನೂ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ಆಗುತ್ತೆ. ಬಟ್ ಇಲ್ಲಿ ನಾವು ನಮ್ಮ ಕೋಳಿನ ಒಂದಷ್ಟು ಸ್ಟಾರ್ಟಿಂಗ್ ಶುರು ಮಾಡಿಕೊಂಡು ಅದರಿಂದ ಬರೋ ಮೊಟ್ಟೆಗಳನ್ನ ನಾವು ಮರಿ ಮಾಡಿ ನಾವೇ ಬೆಳವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಇದರಲ್ಲಿ ಮೊಟ್ಟೆ ಇವತ್ತು ಕನಿಷ್ಠ ಪಕ್ಷ ಇಪ್ಪತ್ತು ಇಪ್ಪತ್ತ್ಮೂರು ರೂಪಾಯಿ ನಾನು ಮೊಟ್ಟೆ ಸೇಲ್ ಮಾಡ್ತಾಯಿದ್ದೀನಿ. ನಾಟಿದು ಮತ್ತು ಕಡಕ್ನಾಥ್ ಎರಡು ಯಾವುದೇ ಆಗಲಿ ಇಪ್ಪತ್ತರಿಂದ ಇಪ್ಪತ್ತ್ಮೂರು ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀನಿ. ಮೊಟ್ಟೆ ನಾವು ಕಾವು ಕೂರಿಸಿ ಮರಿ ಮಾಡಿಕೊಂಡ್ರೆ ಒಂದು ಸೈಜ್ ಸೈಜ್ ಮರಿ ಬಂದಾಗ ಅದನ್ನೇನು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆ ಸೈಜ್ ಮರಿ, ಈಗ ಇದು ಮುನ್ನೂರು ರೂಪಾಯಿ ಮುನ್ನೂರು ಮರಿ ಮಾರ್ಬೋದು ಯಾರಾದರೂ ಬೆಳೆ ಬೆಳೆಸ್ತೀನಿ ಅಂದರೆ. ಇಲ್ಲ ನಮಗೆ ಮಟನ್ಗೆ ಊಟಕ್ಕೆ ಅದೇ ಈ ಚಿಕನ್ ನಾವು ತಿನ್ನಬೇಕು ಬೇಕು ಅಂತ ಅವ್ರಿಗೆ ಅದು ಹುಂಜ ಕನಿಷ್ಠ ಪಕ್ಷ ಏಳ್ನೂರೈವತ್ತರಿಂದ ಸಾವಿರ ರೂಪಾಯಿಗೆ ಒಂದು ಹುಂಜ ಕೊಡ್ತೀವಿ. ಅದ್ರದ್ದು ವೆಯ್ಟು ನಾವು ವೆಯ್ಟ್ ತೂಕ ಮಾಡಲ್ಲ, ಅದು ಏನು ವೆಯ್ಟ್ ಬಂದಿರುತ್ತೋ ಅದು ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೋ ಅದ್ರ ಮೇಲೆ ನೋಡಿಕೊಂಡು ಒಂದು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಹಂಗೆ ಹುಂಜ ಮಾಡ್ತೀವಿ. ಯಾಟೆ ಕೋಳಿ ಒಂದು ಐನೂರೈವತ್ತು ಆರುನೂರು ರೂಪಾಯಿ ಹಂಗೆ ಯಾಟೆ ಕೋಳಿ ಕೊಡ್ತೀವಿ. ಸೊ ಇದರಿಂದ ನಮಗೆ ಲಾಭನೇ ಹೊರತು ನಷ್ಟ ಅಂತೂ ಏನಿಲ್ಲ. ಒಂದು ಅದರ ವೇಸ್ಟು ವಾರದಲ್ಲಿ ಒಂದು ಸರ್ತಿ ಗುಡಿಸ್ತೀವಿ.
ಎರಡು ಎಲ್ಲ ಒಂದಿನ ಎಲ್ಲ ಎರಡು ದಿನ ಗುಡಿಸೋದಷ್ಟೇ. ಎಲ್ಲ ಈ ಮಾಮೂಲಿ ಈ ಭತ್ತದ್ದು ಇದು ಎಲ್ಲ ಚೆಲ್ಲಿರ್ತೀವಿ, ಎಲ್ಲ ತಿನ್ಕೊಂಡು ಆ ವೇಸ್ಟ್ ಇರೋದನ್ನು ಗುಡಿಸ್ಬಿಟ್ಟು ಎತ್ಕೊಂಡೋಗಿ ಅಲ್ಲಿ ಮೀನಿಗೆ ಹಾಕ್ತೀವಿ, ಕೃಷಿ ಉಂಡೆಗೆ ಹಾಕ್ಬಿಡ್ತೀವಿ. ಈಗ ಕೃಷಿ ಉಂಡೆ ಮೇಲ್ಗಡೆನೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲೇ ವೇಸ್ಟ್ ಅಲ್ಲೇ ಬೀಳುತ್ತೆ. ಸೊ ಅದೊಂದು ಲೇಬರ್ ನಮ್ಗೆ ಉಳಿತಾಯ. ನಾವು ಬರೀ ಮೊಟ್ಟೆ ಎತ್ಕೊತೀವಿ. ಕೋಳಿಗೆ ಫುಡ್ಡು ಯಾವಾಗಾದ್ರು one time food, one time ನಾವು ಅಟ್ಲೀಸ್ಟು ಈಗ ಒಂದು ನಾನ್ನೂರು ಕೋಳಿ, ಮುನ್ನೂರು ಕೋಳಿ, ನಾನ್ನೂರು ಕೋಳಿ ಸಾಕ್ತಿದ್ದೀವಿ ಅಂದರೆ ಕನಿಷ್ಠ ಪಕ್ಷ ಒಂದು ಹತ್ತು ಕೆ ಜಿ ವೇಸ್ಟ್ ರಾಗಿ ಒಂದು ದಿನಕ್ಕೆ ಬೇಕಾಗುತ್ತೆ. ವೇಸ್ಟ್ ರಾಗಿ ಅಂದರೆ ನಮಗೆ ಎಷ್ಟು ಒಂದು ಒಂದೂವರೆ ರೂಪಾಯಿ ಎರಡು ರೂಪಾಯಿ ಸಿಗುತ್ತೆ. ತೊಗೊಂಬಂದು ಮಿಲ್ಲಲ್ಲಿ ಇಟ್ಕೊಂಡು ಡ್ರಮ್ಗೆ ಹಾಕಿ ಇಟ್ಕೊಳೋದು, ಒಂದು ಅಷ್ಟು ಅಟ್ಬಿಟ್ರು ಒಂದು ಒಂದು ಕ್ಯಾಲ್ಕುಲೇಷನ್ನು, ಇಷ್ಟು ಕೋಳಿ ಇದೆ, ಇಷ್ಟು ಕೆ ಜಿ ಇಷ್ಟು ಹಾಕ್ಬಿಟ್ಟು ನೀರಿಟ್ಬಿಟ್ರೆ ಮುಗ್ದೋಯ್ತು ಅದ್ರ ಫೀಡು. ಇನ್ನು ಸಂಜೆ ನಾವು ಬಿಟ್ಟಾಗ ಎಲ್ಲ ಬರೀ ಆಚೆ ಫುಡ್ಡೇ, ನಾವು ಯಾವ ನೀರು ಕೊಡೋಲ್ಲ, ಏನೂ ಇಲ್ಲ. ನೀರು ಅಲ್ಲಿಗೆ ಉಂಡು ಗುಂಡಿಯಲ್ಲೇ ಕುಡ್ಕೊಳ್ತವೆ, ಎಲ್ಲಿ ಬೇಕೋ ಏನು ತಿನ್. ಇನ್ನು ನಮ್ಮಲ್ಲಿ ಪರಂಗಿ, ಪಪ್ಪಾಯ ವೇಸ್ಟು, ಹಣ್ಣು, ಯಾವುದೇ ಹಣ್ಣುಗಳು ವೇಸ್ಟು ಯಾವ ಗಿಡದ ಹತ್ರನೂ ಒಂದು ಬಿಡಲ್ಲ, ಅವು ತಿನ್ಕೊಳ್ತವೆ. ಇನ್ನು ಅಗಸೆ ಸೊಪ್ಪಿದೆ, ಸ್ವಲ್ಪ ಮುರಿದು ಸ್ವಲ್ಪ ನೆರಳಲ್ಲಿ ಒಂದು ಕಡೆ ಒಣಗಿಸ್ಬಿಟ್ಟು ಒಂದಷ್ಟು ಸೊಪ್ಪು ಕೆತ್ಬಿಟ್ಟು ಹಾಕಿದ್ರೆ ಅದು ತಿನ್ಕೊಳ್ತವೆ. ಗ್ಲಿರಿಸಿಡೆ ಸೊಪ್ಪು ತಿಂತವೆ. ಈ ಥರದ್ದು ತಿನ್ನೋದು. ಈ ಗೆಣಸು ಗೆಣಸು ನಮ್ಮಲ್ಲಿ ಸಾಕಷ್ಟು ಗೆಣಸು ಬೆಳೆಸಿದ್ದೀನಿ, ಮರಗೆಣಸು ಎಲ್ಲ ಥರ ಮಣಗೆ ಮರಗೆಣಸು ಅವಕ್ಕೆ ಸಿಗುತ್ತೆ ಅಂದರೆ ಎಲ್ಲ ಕುತ್ಕಿ ಕುತ್ಕಿ ಎಲ್ಲ ತಿನ್ಕೊಳ್ತಾ ಇರ್ತವೆ. ಸೊ ಅದು ನಮಗೆ ಗೆಣಸು ನಾವು ಮಾಡಿರೋದೇ ಒಂದು ಉದ್ದೇಶ, ಹಸು ಮೇವು ಆಗುತ್ತೆ, ಮತ್ತು ನಾವು ತಿನ್ಬೋದು, ಮತ್ತು ಕೋಳಿಗೂ ಆಗುತ್ತೆ. ಸೊ ಎಲ್ಲ ಪ್ರತಿಯೊಂದು ನಮ್ಮ ತೋಟದಲ್ಲಿ ನಾವೇನು ಆಚೆ ಕಡೆಯಿಂದ ತಂದು ಹಾಕುವಂಥದ್ದು ಏನೂ ಇಲ್ಲ. ನಾವು ಏನು ಬರುತ್ತೋ ಮೊಟ್ಟೆ, ಕನಿಷ್ಠ ಪಕ್ಷ ನಾವು ಏನಿಲ್ಲ ಅಂದರೆ ಇವಾಗ ನಮ್ಮಲ್ಲಿರೋ ಕೋಳಿಗೆ ಒಂದು ಮುನ್ನೂ ಇನ್ನೂರಿಂದ ಮುನ್ನೂರು ಮೊಟ್ಟೆ ನಾವು ಒಂದು ತಿಂಗಳಿಗೆ ನಾವು ಮಾರ್ಕೊಬೋದು. ನಾವು ಮನೆಗೆ ತಿಂದು ನಮ್ಮ ಮನೆ ಅಲ್ಲಿ ನಮ್ಮ ಇನ್ನೂ ನಮ್ಮ ರಿಲೇಟಿವ್ಸ್ಗೆ ಮಕ್ಳು ಇರ್ತಾರಲ್ಲ ಅಂಥವ್ರಿಗೆಲ್ಲ ಕೊಟ್ಟು ಕಳಿಸ್ತೀವಿ. ಎಲ್ಲ ಮಾಡಿಕೊಂಡು ವಾರದಲ್ಲಿ ಒಂದು ನಾವು ಕುಯ್ಕೊಳ್ತೀವಿ, ಮೀನು ತಿಂತೀವಿ, ಇದು ತಿಂತೀವಿ, ಯಾರಾದರೂ ಬಂದರೆ ಅವ್ರಿಗೂ ಮಾಡಿ ಮಾಡ್ತೀವಿ ಮಾಡಾಕ್ತೀವಿ. ಸೊ ಇದೆಲ್ಲ ನಾವು ಆಚೆ ಕಡೆ ನಾವು ಒಂದು ಕೋಳಿ ಪರ್ಚೇಸ್ ಮಾಡ್ಕೊಂಬಂದು ಹಾಕಿ ತಿ ದುಡ್ಡು ಖರ್ಚು ಮಾಡಬೇಕು ಅನ್ನೋದು ಇಲ್ಲ. ಸ್ವಂತ ಇರೋದ್ರಿಂದ ನಾವು ಹ್ಯಾಪಿಯಾಗಿ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಂಸ ಬೇಕಾ ಮಾಂಸ ತಿನ್ಬೇಕು, ಮೊಟ್ಟೆ ಬೇಕಾ ಮೊಟ್ಟೆ ತಿನ್ಬೋದು, ಮಾರಬೇಕಾ. ಈಗ ರೆಗ್ಯುಲರಾಗಿ ಮೊಟ್ಟೆ ಬೇಕಾಗಿರೋರು ಅವ್ರು ನೂರು ಇನ್ನೂರು ಮೊಟ್ಟೆ ಕಳಿಸ್ತಾ ಕಳ್ಸೋಕೆ ಹೇಳ್ತಾರೆ ಒಂದೇ ದಿನ. ಹೋದಾಗ ನಾವು ಅದಕ್ಕೆ ಅಂತ ಹೋಗೋದಿಲ್ಲ, ಏನಕ್ಕೋ ಒಂದು ಕೆಲ್ಸಕ್ಕೆ ಹೋಗಿರ್ತೀವಿ ಮೈಸೂರಿಗೆ, ಮೊಟ್ಟೆ ತರ್ತಾಯಿದ್ದೀವಿ ಅಂತ ಹೇಳಿದ್ರೆ ನನಗೂ ನನಗಂತ ಎಲ್ಲ ಕಾಯ್ತಾ ಇರ್ತಾರೆ. ಹೋಗಿ ತೊಗೊಂಡು ಬರೋದು, ತೊಗೊಂಡು ಕೊಟ್ಬಿಟ್ಟು ಬಂದು ಸಂಜೆ ಅಷ್ಟೊತ್ತಿಗೆ ಗೂಗಲ್ ಪೇ ಮಾಡಿರ್ತಾರೆ. ಯಾವುದೋ ಈಗ ಅಷ್ಟು ಮೊಟ್ಟೆಗಳು ತೊಗೊಂಡೋಗಿ ಕೊಟ್ಟಾಗ, ಈಗ ನೂರು ಮೊಟ್ಟೆ ನೂರೈವತ್ತು ಮೊಟ್ಟೆ ತಂದು ಕೊಟ್ಟಾಗ ಈ ಒಂದು ಎರಡು ಡ್ಯಾಮೇಜ್ ಆಗಿರುತ್ತೆ. ಪಾಪ ಅವ್ರು ಹೇಳ್ತಾರೆ ಸರ್ ಒಂದು ಎರಡು ಡ್ಯಾಮೇಜ್ ಆಗುತ್ತೆ ಅಂತ, ನೆಕ್ಸ್ಟ್ ಟೈಮ್ ಒಂದು ಎರಡಕ್ಕೆ ಅಡಿಷ್ನಲ್ ಕೊಟ್ಬಿಡ್ತೀವಿ. ಸೊ ನಾವು ಅವ್ರಿಗೆ ಫೋರ್ಸ್ ಮಾಡಿ ಇಲ್ಲ ಡ್ಯಾಮೇಜ್ ಆದರೆ ನಾವೇನು ಮಾಡಿ ಇವೆಲ್ಲ ಏನೂ ಇಲ್ಲ. ಪಾಪ ಅವರು ಹೆಚ್ಚಿಗೆ ಹೇಳಲ್ಲ, ಒಂದೋ ಎರಡೋ ಹೋಗಿದ್ರು ಕೆಲವು ಹೇಳೋಕ್ಕೂ ಬೇಜಾರು ಅವರು. ಈ ಕೆಲವರು ಏನು ಮಾಡ್ತಾರೆ, ಆ ಡ್ಯಾಮೇಜಸ್ಸು ಡಿಡಕ್ಟು ಮಾಡಲ್ಲ, ಅದನ್ನೇ ಅಮೌಂಟ್ ಹಾಕ್ತಾರೆ. ಇನ್ನು ಇದಕ್ಕೆ ರೋಗಗಳು ಕಡಿಮೆ, ಏನು ರೋಗ ಮರಿ ಒಂದು ಮೂರು ತಿಂಗಳು ಮರಿ ಆಗೋ ಬೆಳವಣಿಗೆ ಆಗೋರ್ಲು ಸ್ವಲ್ಪ ಈಗ ಅಲ್ಲಿ ಅಲ್ಲಿ ಬೆಳೆದಿದ್ದೀವಿ, ಅಲ್ಲಿ ತೋರಿಸ್ತೀನಿ ಮರಿ ಯಾವ ಸ್ಟೇಜಲ್ಲಿ ನಾವು ಬೆಳೆ ಹೆಂಗೆ ಹೆಂಗೆ ಬೆಳೆಸ್ತೀವಿ ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಈ ವೈಟ್ ಹುಂಜ ಇದೆ ನೋಡಿ, ಇದು ನಮ್ಮಲ್ಲಿ ಯಾರೋ ಒಬ್ಬರು ಗ್ರಾಹಕರು ಅವ್ರ ಮನೆಗೆ ಈ ಮಾಮೂಲಿ ಈ ಮರದ ಕೆಳಗಡೆ ಮಾರ್ತಾರಲ್ಲ ಕಲರು ಹೊಡೆದ್ಬಿಟ್ಟು, ಅದನ್ನು ತೊಗೊಂಡೋಗಿ ಕೊಟ್ಟಿದ್ರಂತೆ. ಅವರು ನನಗೆ ಕೊಟ್ಬಿಟ್ರು, ಅಪ್ಪ ನಾವು ಬೆಳ್ಸೋಕ್ಕಾಗಲ್ಲ, ಊರಿಗೆ ಹೋಗ್ತಾಯಿದ್ದೀವಿ, ಹದಿನೈದು ದಿನ ಇರಲ್ಲ, ನೀವು ತೊಗೊಂಡೋಗ್ಬಿಟ್ಟು ನಿಮ್ಮ ಹೆಂಗೂ ಕೋಳಿಗಳಿದೆ. ಅವ್ರಿಗೆ ಮೊಟ್ಟೆ ತೊಗೊತಿದ್ರು ನಮ್ಮ ಹತ್ರ, ಇಪ್ಪತ್ತು ಎರಡು ರೂಪಾಯಿ ಇಪ್ಪತ್ತ್ಮೂರು ರೂಪಾಯಿ ಕೊಟ್ಟು ಮೊಟ್ಟೆ ತೊಗೊತಾಯಿದ್ರು. ನನಗೆ ಏನು ಬೇಡ, ನೀನು ಇದು ಮರಿ ತೊಗೊಂಡೋಗು. ಈಗ ಇದ್ರದ್ದು ಕ್ರಾಸ್ ಮರಿಗಳೇ ಒಂದು ಸುಮಾರು ಮಾಡಿದ್ದೀವಿ. ಇದು ಅದು ಹೈಬ್ರಿಡಾ ಅನ್ನೋದಕ್ಕಿಂತನೂ ಹೈಬ್ರಿಡ್ ಅಲ್ಲ, ಅದು ಅದು ನಾಟಿ ಕ್ರಾಸೇ ಆಗಿರೋದು. ಈಗ ಅದರ ಮರಿಗಳು ನಮ್ಮಲ್ಲಿ ಅಲ್ಲಿ ನೋಡ್ತೀರ ನೀವು, ಅದು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಮೊಟ್ಟೆ ಇಟ್ಟಿದೆ. ಇದ್ರದ್ದು ಕ್ರಾಸು ಮ ಯಾಟೆ ಕೋಳಿ ಅದು. ಮತ್ತು ಒಂದು ವಾರ ಗ್ಯಾಪ್ ಕೊಡುತ್ತೆ ಅಷ್ಟೇ, ಮತ್ತೆ ಮೊಟ್ಟೆ ಬಂದ್ಬಿಡುತ್ತೆ. ಸೊ ಈ ಥರದ್ದೆಲ್ಲ ಮಾಡ್ಕೊಂಡು ನಾನು ಅದು ಅದಂತೂ ನಮಗೆ ಇವಾಗ ಇರೋ ಇರೋ ಕೋಳಿಗಳೆಲ್ಲ ಕಿಂಗ್ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ.